ಹಲೋ ಹಾಯ್ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಪ್ರೀತಿಯ ವಿದ್ಯೆ ಶಶಿಕುಮಾರ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇವತ್ತು ಎಲ್ಲಿ ಹೋಗ್ತಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ಇವತ್ತು ನಾವು ಹೋಗ್ತಾ ಇರೋದು ಒಂದು ಮುಖ್ಯವಾದಂತಹ ಕೆಲಸ ಅಂತಲೇ ಹೇಳ್ಬೋದು. ಅಂದರೆ ನಾವು ಇಲ್ಲಿವರೆಗೂ ಏನು ಅಂದ್ಕೊಂಡಿದ್ವಿ ಅಂತಂದರೆ, ನಮ್ಮ ಒಂದು ಕನಸು ಏನಿತ್ತು ಅದು ಇವತ್ತು ನೆರವೇರ್ತಾ ಇದೆ. ಅಂದರೆ ನಮ್ಮ ಕನಸು ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮೈದುನನ ಕನಸು. ಏನಪ್ಪ ಅಂತಂದರೆ, ಅವನು ತುಂಬ ವರ್ಷಗಳಿಂದ ಅಂದ್ಕೊಂಡಿದ್ದಂತಹ ಕೆಲಸ. ಅಂದರೆ ಅವನು ಇಲ್ಲಿವರೆಗೂ ನೀವು ನೋಡಿರ್ಬೋದು, ನಾನು ಎರಡು ವೀಡಿಯೋಸ್ ಹಾಕಿದ್ದೆ, ಒಂದು ಡ್ಯಾನ್ಸ್ ಕ್ಲಾಸ್ ಡ್ಯಾನ್ಸ್ ಮಾಡಿರೋದು. ಹೌದು, ಅವನು ಡ್ಯಾನ್ಸ್ ಮಾಸ್ಟರ್ ಆಗಿರೋದ್ರಿಂದ ಇಲ್ಲಿವರೆಗೂ ಜಸ್ಟ್ ಕೊರಿಯೋಗ್ರಾಫ್ ಮಾಡ್ತಾ ಇದ್ದ. ಬಟ್ ಅವನದೇ ಆದಂತಹ ಒಂದು ಕನಸಿತ್ತು, ನನ್ನದೇ ಒಂದು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಬೇಕು ಅನ್ನೋದು ತುಂಬಾ ಆಸೆ ಇತ್ತು. ಪ್ಲಸ್ ಅವನಿಗೆ ಇನ್ನೂ ಹಲವಾರು ಮೈಂಡಲ್ಲಿ ಒಂದು ಅವನದೇ ಆದಂತಹ ಒಂದು ಗುರಿಗಳನ್ನ ಇಟ್ಕೊಂಡಿದ್ದ, ಏನಾದರೂ ಅಚೀವ್ ಮಾಡಬೇಕು ಅಂತಂತೇಳಿ. ಅವ್ನು ಯಾವ ಕೆಲಸಕ್ಕೂ ಸಹ ಅವ್ನು ಬೇರೆ ಕಡೆ ಕಾನ್ಸಂಟ್ರೇಟ್ ಮಾಡಿರಲಿಲ್ಲ. ನಾನು ಮುಂದುವರೆದ್ರೆ ನಾನು ಅಂದ್ಕೊಂಡಿರೋ ಕನಸಲ್ಲೇ ನಾನು ಮುಂದುವರಿಬೇಕು ಅನ್ನೋದು ಅವನ ಗುರಿಯಾಗಿತ್ತು. ಸೊ ಫೈನಲಿ ಆ ಸ್ಟೇಜಿಗೆ ಈಗ ಬಂದು ನಿಂತಿದ್ದೀವಿ. ಏನಪ್ಪ ಅಂತಂದರೆ, ಒಂದು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡ್ತಾಯಿದ್ದೀವಿ ಅವನ ಹೆಸರಲ್ಲಿ. ಅದು ನಮಗೆ ತುಂಬ ಅಂದರೆ ತುಂಬಾ ಖುಷಿ ಕೊಡ್ತಾ ಇದೆ. ಸೊ ಹಾಗಾಗಿ ಫ್ರೈಡೇ ಅಂದರೆ ಶುಕ್ರವಾರ ನಾವು ಪೂಜೆನ ಇಟ್ಕೊಂಡಿದ್ವಿ. ಸೊ ಫಸ್ಟು ನಾವು ಅವತ್ತು ಫ್ರೈಡೇ ಏನಕ್ಕಪ್ಪ ಅಂತಂದರೆ ಹನುಮಾನ್ ಜಯಂತಿ ಇತ್ತು. ಸೊ ಅವತ್ತಿನ ದಿನವೇ ಅವನಿಗೆ ಪೂಜೆನ ಸ್ಟಾರ್ಟ್ ಮಾಡಿದ್ದು. ಆ ದೇವರು ಅವನಿಗೆ ಎಲ್ಲ ಥರದಲ್ಲೂ ಸಹ ಶಕ್ತಿ ಕೊಡಲಿ, ಸಾಮರ್ಥ್ಯ ಕೊಡಲಿ. ಶಕ್ತಿ ಸಾಮರ್ಥ್ಯ ಅವನಲ್ಲಿ ಜಾಸ್ತಿಯೇ ಇದೆ, ಆದರೆ ಅವನಿಗೆ ಅದನ್ನು ಉಪಯೋಗಿಸೋದಕ್ಕೆ ಒಂದು ಒಳ್ಳೆಯ ಸ್ಟೇಜ್ ಇರಲಿಲ್ಲ. ಈಗ ಅವನಿಗೆ ಸಿಕ್ಕಿದೆ. ನನಗೂ ನಮ್ಮ ಮನೆಯವ್ರಿಗೂ ಅಂತೂ ತುಂಬಾ ಖುಷಿಯಾಗಿದೆ, ಹೇಳ್ಕೊಳಕ್ಕಾಗ್ತಾಯಿಲ್ಲ. ಯಾಕಪ್ಪ ಅಂತಂದರೆ ಅವನು ನನಗೊಂದು ಜವಾಬ್ದಾರಿ ಆಗಿದ್ದ. ಏಕೆಂದರೆ ಈಗ ಸ್ವಂತ ಮಗ ಇದ್ದಿದ್ದರೆ ಹೇಗೆ ಮಕ್ಳಿಗೂ ಒಂದು ಜವಾಬ್ದಾರಿ, ಅವರನ್ನೊಂದು ಸ್ಟೇಜ್ ಹತ್ತಿಸ್ಬೇಕು ಅನ್ನೋ ತಂದೆ ತಾಯಿಗೆ ಆಸೆ ಇರುತ್ತೋ, ಅದೇ ಥರನೇ ಇವನಿಗೂ ಸಹ ನಮ್ಮ ಮನೆಯವರಿಗೆ ತುಂಬ ಅಂದರೆ ತುಂಬಾ ಅವನ ಮೇಲೆ ಏನಾದರೂ ಒಂದು ಅವನನ್ನು ಒಂದು ಒಳ್ಳೆಯ ದಾರಿ ಹತ್ತಿಸ್ಬೇಕು, ಅವ್ನಿಗೊಂದು ಒಳ್ಳೆಯ ದಾರಿ ಕಲ್ಪಿಸ್ಕೊಡ್ಬೇಕು ಅನ್ನೋದು ನಮ್ಮ ಮನೆಯವ್ರಿಗೆ ತುಂಬಾ ಆಸೆ ಇತ್ತು. ಅದು ಇವತ್ತು ಈಡೇರ್ತಾ ಇದೆ. ಹಾಗಾಗಿ ನಮಗೆ ಇವತ್ತು ತುಂಬ ಖುಷಿ ಆಗ್ತಾ ಇದೆ, ಈ ಮಟ್ಟಕ್ಕೆ ಬಂದಿದ್ದೀವಲ್ಲ ಅನ್ನೋ ಒಂದಕ್ಕೂ ತುಂಬ ಖುಷಿ ಇದೆ. ಮತ್ತು ಇನ್ನೊಂದು ಅಂದರೆ ಯಾರ ಸಪೋರ್ಟು ಇಲ್ದಲೇ ಈ ಮಟ್ಟಕ್ಕೆ ಬಂದಿದ್ದೀವಿ ಅನ್ನೋದು ಅದು ತುಂಬ ಖುಷಿ ಇದೆ. ನಮ್ಮ ಮನೆಯವರಿಗೆ ಅವ್ರ ತಂದೆ ತಾಯಿ ಕೊಟ್ಟಿರುವಂತಹ ಆಸ್ತಿ ಅಂತಂದರೆ ಅವ್ರ ಎಜುಕೇಷನ್ನು ಮತ್ತು ಒಳ್ಳೆಯ ಸಂಸ್ಕಾರ. ಅದನ್ನು ನಮ್ಮ ಮನೆಯವರಿಗೆ ಅವ್ರು ಕೊಟ್ಬಿಟ್ಟು ಹೋಗಿದ್ದಾರೆ. ಈ ವಿಷಯದಲ್ಲಿ ಒಂದು ಫೀಲ್ ಏನಪ್ಪ ಅಂದರೆ, ನಮ್ಮ ಅತ್ತೆ ಮಾವ ಇಲ್ಲ, ಅದೊಂದು ಬೇಜಾರಿದೆ. ಏಕೆಂದರೆ ಈ ಸ್ಟೇಜಲ್ಲಿ ಅಕಸ್ಮಾತ್ ಇದನ್ನು ಈ ಒಂದು ಸಿಚುವೇಶನ್ ಏನು ಈಗ ಆಗ್ತಾಯಿದೆ ಅಲ್ವಾ, ಅಂದರೆ ಇದನ್ನು ನಾವೇನು ಪೂಜೆ ಮಾಡ್ತಾಯಿದ್ದೀವೋ ಅಂದರೆ ಮಕ್ಕಳನ್ನ ನೋಡಿದಿದ್ರೆ ನಮ್ಮ ಮಕ್ಕಳು ಇಷ್ಟು ಮುಂದುವರೆದಾರಲ್ಲ ಅನ್ನೋದು ಅವರು ನೋಡಿದಿದ್ರೆ ಅವ್ರು ಇನ್ನೂ ಎಷ್ಟು ಖುಷಿ ಪಡ್ತಿದ್ರೋ ಗೊತ್ತಿಲ್ಲ. ಆದರೆ ಇವತ್ತು ಮಾತ್ರ ನಮಗೆ ಮಾತ್ರ ತುಂಬಾ ಖುಷಿಯಾಯಿತು. ಸೊ ಡ್ಯಾನ್ಸ್ ಕ್ಲಾಸೆಲ್ಲ ಅವನೊಬ್ಬನೇ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದ. ಸೊ ನಾವು ಹೋಗ್ಬಿಟ್ಟು ನಮ್ಮ ಮನೆಯವರೇ ಇವತ್ತು ಪೂಜೆ ಮಾಡಿದ್ದು. ಹನುಮಂತ ಜಯಂತಿ ಆಗಿರೋದ್ರಿಂದ ಸ್ವಲ್ಪ ಪುರೋಹಿತರು ಸಿಗೋದು ಕಷ್ಟ ಆಯಿತು, ಬೇರೆ ಕಡೆ ಹೋಗಿದ್ದರು. ಹಾಗಾಗಿ ಸೊ ಇವತ್ತು ಪೂಜೆ ಎಲ್ಲ ಮುಗಿಸಿ ನಮ್ಮ ಮನೆಯವರು ನೀಟಾಗಿ ಎಲ್ಲ ಪೂಜೆನೂ ಮಾಡಿದರು. ಸೊ ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡು ಡ್ಯಾನ್ಸ್ ಕ್ಲಾಸ್ ಇನ್ನೇನು ಆಲ್ರೆಡಿ ಹುಡುಗರು ಅಡ್ಮಿಷನ್ ಆಗಿದ್ದಾರೆ, ಪ್ಲಸ್ ಆಗ್ತಾನೂ ಇದ್ದಾರೆ. ಎಲ್ಲ ಶುಭ ಸೂಚನೆ ಸಿಗ್ತಾ ಇದೆ. ಇನ್ನು ಉಳಿದಂತಹ ಕೆಲಸ ಒಂದು ಅಂದರೆ ಏನಪ್ಪ ಅಂತಂದರೆ, ಅವನಿಗೆ ಯಾವ ಥರ ಡ್ಯಾನ್ಸ್ ಕ್ಲಾಸ್ ನಡೆಸ್ಕೊಂಡು ಹೋಗ್ತಾನೆ, ಯಾವ ಥರ ಮಕ್ಕಳಿಗೆ ಅಟ್ರಾಕ್ಟಿವಾಗಿ ಡ್ಯಾನ್ಸ್ ಹೇಳ್ಕೊಡ್ತಾನೆ, ಎಲ್ಲ ಸಹ ಇನ್ನು ನನ್ನ ಮೈದನ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಅವನ ಕನಸಿನ ಬಾಗಿಲಿಗೆ ಈಗ ಮೊದಲನೇ ಹೆಜ್ಜೆನ ಇಟ್ಟಾಗಿದೆ. ಅದನ್ನು ನೆರವೇರಿಸ್ಕೊಂಡು ಅದನ್ನು ಕಂಪ್ಲೀಟ್ ಮಾಡ್ಕೊಳ್ಳೋ ಜವಾಬ್ದಾರಿನ ಅವನ ತಲೆ ಮೇಲಿದೆ. ಬಟ್ ಅವ್ನು ಮಾಡ್ತಾನೆ ಅನ್ನೋ ನಂಬಿಕೆ ನಮ್ಮಲ್ಲೂ ಇದೆ. ಯಾಕೆಂದರೆ ಅವ್ನಿಗೆ ಈ ಥರ ಪ್ಲಾಟ್ಫಾರ್ಮ್ ಸಿಕ್ಕಿರಲಿಲ್ಲ. ಹಾಗಾಗಿ ತುಂಬ ಕಷ್ಟಪಟ್ಟಿದ್ದ, ತುಂಬ ಯಾಕೆ ಅಂತಂದರೆ ಅವನು ಡೈರೆಕ್ಷನ್ ಇದರಲ್ಲೂ ಸಹ ವರ್ಕ್ ಮಾಡ್ತಾನೆ, ಪ್ಲಸ್ ರೈಟರಾಗೂ ವರ್ಕ್ ಮಾಡ್ತಾನೆ, ಸಾಂಗ್ ಹೇಳೋದ್ರಲ್ಲೂ ರ್ಯಾಪ್ ಸಾಂಗು ಪ್ರತಿಯೊಂದಲ್ಲೂ ಸಹ ಅವನು ಮುಂದುವರೆದಿದ್ದ. ಆದರೆ ಅವನಿಗೆ ಒಂದೊಳ್ಳೆ ಸ್ಟೇಜ್ ಇರಲಿಲ್ಲ. ಅವನೇನೇ ಅಂದ್ಕೊಂಡ್ರೂ ಸಹ ಅದು ಆಗೋದಕ್ಕೆ ತುಂಬ ಟೈಮ್ ತೊಗೊಳ್ತಿತ್ತು. ಪ್ಲಸ್ ಅದಾಗಬೇಕಾದ್ರೆ ಏನಾದ್ರು ಒಂದು ಅಡೆತಡೆ ಬರ್ತಾಯಿತ್ತು. ಸೊ ಹಾಗಾಗಿ ಅವನ ಬಗ್ಗೆ ಅವನೇ ಬೇಸರ ಮಾಡ್ಕೊಂಡಿದ್ದ, ನನ್ನ ಕೈಲೇನೂ ಆಗಲ್ಲ, ನನ್ನ ಕೈಲೇನೂ ಮಾಡೋಕ್ಕಾಗೋದಿಲ್ಲ ಅಂತನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಂಡ್ಬಿಟ್ಟಿದ್ದ. ಬಟ್ ಅವ್ನು ಏನಂತಂದರೆ ಒಂದು ಚಂಚಲತೆ ಇಲ್ದಂಗೆ ನಾನು ಇದೇ ಕೆಲಸದಲ್ಲೇ ಮುಂದುವರಿಬೇಕು ಅನ್ನೋದು ಒಂದು ಇಲ್ಲಿವರೆಗೂ ಹಠ ಇತ್ತು. ಹಾಗಾಗಿ ಆ ಹಠನ ಇವತ್ತು <laughs> ಕಂಪ್ಲೀಟ್ ಮಾಡ್ಕೊಳ್ತಾ ಇದ್ದಾನೆ. ಅದು ನಮಗೊಂದು ಖುಷಿ ಇದೆ. ಸೊ ನಮ್ಮನೆಯವ್ರಿಗೂ ನನಗೂ ಏನಪ್ಪ ಅಂತಂತಂದರೆ ಅವನ ಜವಾಬ್ದಾರಿನ ಅವನಿಗೆ ಒಪ್ಪಿಸ್ತಾ ಇದ್ದೀವಿ. ಹಾಗಾಗಿ ಅದೊಂದು ಖುಷಿ ಇದೆ. ಸೊ ಇವತ್ತು ನಾವು ಕಂಪ್ಲೀಟಾಗಿ ಎಲ್ಲ ಪೂಜೆನೂ ಮುಗಿಸಿ ಅವನಿಗೋಸ್ಕರ ಅವನು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿ, ಇವತ್ತು ಯಾರೂ ಇರಲಿಲ್ಲ, ಸೊ ನಾವೇ 3 ಜನ ಪೂಜೆ ಮಾಡಿ, ಏಕೆಂತಂದರೆ ನೆಕ್ಸ್ಟ್ ಮಂತಲ್ಲಿ ಇದು ಧನುರ್ಮಾಸ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಅವನಿಗೆ ಸದ್ಯಕ್ಕೆ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಲಿ, ಹುಡುಗರು ಅಡ್ಮಿಷನಿಗೆ ಬರ್ತಾ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವನಿಗೆ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿಕೊಟ್ಟಿದ್ದೀವಿ. ನೆಕ್ಸ್ಟ್ ಮಂತಲ್ಲಿ ಗ್ರ್ಯಾಂಡ್ ಓಪನಿಂಗ್ ಇರುತ್ತೆ. ಆ ಟೈಮಲ್ಲಿ ಸಹ ನಾನು ಎಲ್ಲರನ್ನೂ ಇನ್ವೈಟ್ ಮಾಡಿ, ಇನ್ನೂ ಗ್ರ್ಯಾಂಡ್ ಓಪನಿಂಗಲ್ಲಿ ಎಲ್ಲರನ್ನೂ ಇನ್ವೈಟ್ ಮಾಡಿ ನಾವು ಕರೆಸಿ ಓಪನಿಂಗ್ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸ್ನೇಹಿತರೆ, ಇದಕ್ಕೆ ನಿಮ್ಮ ಸಪೋರ್ಟು ಇಂಪಾರ್ಟೆಂಟ್ ಆಗುತ್ತೆ. ಏಕೆ ಅಂತಂದರೆ ಅವ್ರ ಅಪ್ಪ ಅಮ್ಮನ ಆಶೀರ್ವಾದ ಅಂದರೆ ನಮ್ಮ ಅತ್ತೆ ಮಾವನ ಆಶೀರ್ವಾದ ಯಾವಾಗಲೂ ಸಹ ಅವನ ಮೇಲೆ ಇದ್ದೇ ಇರುತ್ತೆ, ನಮ್ಮ ಮೇಲೂ ಸಹ ಇರುತ್ತೆ. ಅದ್ರ ಜೊತೆಗೆ ನಿಮ್ಮ ಒಂದು ಸಪೋರ್ಟು ನಮಗೆ ಬೇಕಾಗುತ್ತೆ. ಅವನಿಗೆ ನೀವು ಎಲ್ಲಿದ್ದೀರೋ ಅಲ್ಲಿಂದನೇ ಅವನಿಗೊಂದು ಆಶೀರ್ವಾದ ಮಾಡಿ, ಅವನೇನು ಅಂದ್ಕೊಂಡಿದ್ದಾನೋ ಅದನ್ನು ಅಚೀವ್ ಮಾಡೋಕ್ಕೆ ಅವನಿಗೆ ದಾರಿ ಸಿಗ್ಲಪ್ಪ ಅಂತೇಳಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಇವತ್ತಿಗೆ ನಾನು ಇಷ್ಟು ಲಾಗ್ ಮಾಡ್ತಾಯಿದ್ದೀನಿ. ಸೊ ನನಗೆ ಜಾಸ್ತಿ ಲಾಗ್ನ ಮಾಡೋಕ್ಕಾಗ್ತಾ ಇಲ್ಲ. ಯಾಕಪ್ಪ ಅಂದರೆ ನಾನು ಸ್ವಲ್ಪ ಈ ದೇವಸ್ಥಾನಗಳು ಅಲ್ಲಿ ಇಲ್ಲಿ ಅಂತೇಳಿ ಸ್ವಲ್ಪ ಸುತ್ತೋದು ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಸೊ ನನ್ನ ಮನೆಗೆ ಹೋದ್ಮೇಲೆ ಕಂಪ್ಲೀಟ್ ನನ್ನ ಡೈಲಿ ಲಾಗ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ದಯವಿಟ್ಟು ನನಗೆ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಏಕೆಂದರೆ ನನಗೆ ಈಗ ಸಬ್ಸ್ಕ್ರೈಬರ್ಸ್ ಈಗ ನಾನೇನು ಒಂದು ಮಂತಲ್ಲಿ ಈಗ 200 ಹತ್ತತ್ರ ಬರ್ತಾ ಇದೆ. ಸೊ ಹಾಗಾಗಿ ಆ ಖುಷಿ ನಂಗೆ ತುಂಬಾ ಇದೆ. ನಿಮ್ಮ ಸಪೋರ್ಟ್ ನನಗೆ ಬೇಕು ಸ್ನೇಹಿತರೆ. ದಯವಿಟ್ಟು ಇದೇ ಥರ ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ಯಾರ್ಯಾರು ಹಾಗೆ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಹಾಗೆ ಒಂದು ಲೈಕ್ ಕೊಡಿ, ಹಾಗೂ ನಿಮ್ಮ ಕಮೆಂಟ್ಸನ್ನ, ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ತಾ, ಇದೇ ಥರ ನಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching.